ಹಾಯ್ ಹಲೋ, ಎಂಚೊಲ್ಲಾರು ಮಾಂತಿರ್ಲ? ಹುಷಾರುಲ್ಲ ನೆನದಿಲ್ಲ, ಎಂಕುಲ ಮಸ್ತ್ ಹುಷಾರುಲ್ಲ. ಅಂಚನೆ ಆರೋಗ್ಯಕರಾದ ಕುಡುತ ಚಟ್ನಿ ಎಂಚ ಮಲ್ಪುನ ತೂಕ. ಅಂಚನೆ ಐಟ್ ಮಸ್ತ್ ನಮಕ್ ಉಪಯೋಗ ಉಂಡು. ಪಂಡ ಎಲುಬುದೈಕ್ ಆಡ್ ಬೊಕೊಂಜಿ ಪೀರಿಯಡ್ ಆಪುನ ಟೈಮುಗು ಒಂಜಿ ಕರೆಕ್ಟ್ ಆದ್ ಪೀರಿಯಡ್ ಆಪುಜೆರ್ ಪಂಡ ರಡ್ಡ್ ತಿಂಗಳು ಒಂಜಿ ತಿಂಗಳು ಅಂಚ ಮೂಜಿ ತಿಂಗಳು ಪೂರ ಆಪುಂಡತೆ ಪೀರಿಯಡ್, ಅವು ಕರೆಕ್ಟ್ ಪೋಡಂಡ ಇಂಚ ಚಟ್ನಿ. ಅಂಚನೆ ಯಾನ್ ಕುಡುತ ಕಷಾಯಲ ಮಲ್ತ್ ಮಲ್ದೆನ್, ಅವು ವೀಡಿಯೋ ತೂಲೆ. ಅಂಚನೆ ಪೀರಿಯಡ್ ಆಂದನಕ್ಲೆ ದಾದ ಮನ್ಪೊಡು ಪಂಡ ಅವು ಲಾಯ್ಕ್ ಪೊತ್ತುದು ಪೊಡಿ ಮಲ್ತುದು ಒಂಜಿ ಕಷಾಯ ಕಷಾಯ ಕುಂದದು ಬೆಲ್ಲ ಪೂರ ಪಾಡ್ದು ಕಷಾಯ ಮಲ್ತ್ ಪದಿನೈದು ದಿನ ಪರೊಡು. ಅವು ಬ್ಲಡ್ ಬೊಕ್ಕ period time correct time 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 period ಒಂತೆ ಸುಲಭ ಮಲ್ತ್ ಕೊರ್ಪುಂಡು ನಮಕ್. ಕುಡು ಪಂಡುದು ನೆಗ್ಲೆಕ್ಟ್ ಮಲ್ಪೊಚಿ, ಮಸ್ತ್ ಆರೋಗ್ಯಗ್ ಎಡ್ಡೆ ಕುಡು ಚಟ್ನಿ. ಎಲುಬುದ ಪ್ರಾಬ್ಲಮ್ ಏನಾಲ ಇತ್ತುಂಡ ಅತ್ತ ಏನಾಲ ಕೀಲ್ ಏನೆಲ್ಲ ಪ್ರಾಬ್ಲಮ್ ಇತ್ತುಂಡ ಐಕ್ಲ ಬೆಸ್ಟ್ ಉಂದೊಂಜಿ ಚಟ್ನಿ. ಚಟ್ನಿಡ್ ಮಸ್ತ್ ನಮಕ್ ಉಪಯೋಗ ಉಂಡು. ಅವು ಎಂಚ ಮಲ್ಪುನು ದಾ ಅಂದ್ ತೂಕ ನಮ ಪೋಯಿ ಏನ ಪೂರ ಪಾಡುವೆ ಚಟ್ನಿಗಿಂದು. ನಿಕ್ಲೆಂಜಿ ಇಷ್ಟ ಆಂಡ ವೀಡಿಯೋ ಪ್ಲೀಸ್ ಒಂಜಿ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ. ದಾದ ಪೂರ ಚಟ್ನಿಗೆ ದೆತ್ತೊಂದೆಂದು ಪೋಯಿ ಬಲ್ಲೆ ಪೋಯಿ ತೂವೊಂದು ಬರ್ಕ. ಪುರು ದಾದ ಪೂರ ದೆತ್ತೊಂದು ಚಟ್ನಿ ತೋಜಪಾಪೆನ್. ಒಂಜಿ ಮೂಜಿ ಚಮಚ ಕುಡು ಉಂದು ಎಣ್ಣೆ ಪಾಡಂದೆ ಪೊತ್ತು ಪೊತ್ಪೊಡು. ನಮಕ್ ರಪ್ಪ ಸಣ್ಣ ಆಡಂಡ ಎಣ್ಣೆ ಪಾಡಂದೆ ಪೊತ್ತುದು ರಪ್ಪ ಒಂಜಿ ಆಫ್ ಮಲ್ಪ್ ಬಂದ್ ಮಲ್ಪುಲೆ, ಆಫ್ ಮಲ್ಪುಲೆ ಬಂದ್ ಮಲ್ಪುಲೆ. ಅವು ನಿಕ್ಲೆ ಟಿಪ್ಸ್. ನಮಕ್ ಕಲ್ಲುಡು ಕಡೆಯಿನ ಚಟ್ನಿ ದಕ ಆಪುಂಡು. ಒಂಜಿ ಚಮಚ ಜೀರಿಗೆ, ಅಂಚನೆ ಒಂಜಿ ಚಮಚದ ಕೊತ್ತಂಬರಿ ದೆತ್ತೊಂದೆ, ಅಂಚನೆ ಅರ್ಧ ಚಮಚದ ಜೀರಿಗೆ, ಕೊತ್ತಂಬರಿ ಜೀರಿಗೆ, ಅಂಚನೆ ಈತದ ಮಧ್ಯಾಹ್ನ ತಕ್ಕ ಮಾತ್ರ ಚಟ್ನಿ ಐಕ್ಯಾನ್ ಐನ್ ಮುಂಚಿ ದೆತ್ತೊಂದೆ, ಅಂಚನೆ ಒಂಜಿ ಅರ್ಧ ಗಡಿ ತಾರೈ, ಅಂಚನೆ ಮೂಜಿ ಪೆಸರು ಬೆಳ್ಳುಳ್ಳಿ ದೆತ್ತೊಂದೆ, ಬೆಳ್ಳುಳ್ಳಿ ದೆತ್ತೊಂದೆ ಮೂಜಿ ಸಲ ಬೆಳ್ಳುಳ್ಳಿ ದೆತ್ತೊಂದೆ, ಅಂಚನೆ ಒಂಚೂರು ನೀರುಳ್ಳಿ ದೆತ್ತೊಂದೆ, ಅಂಚನೆ ಮಂಜಲ್ದ ಪೊಡಿ ಒಂಜಿ ಎಲ್ಯ ತುಂಡು ಪುನ್ಕೆದ ಪುಳಿ ಆತೆ. ಚಟ್ನಿ ಪಂಡಾಲು ನಿಕ್ಲೆಗ್ ಮೋಡ ದಾತ್ ಉಲಾಯಿ ಕ್ಲೀನ್ ತೋಜಿ. ಅಂಚನೆ ಯಾನ್ ಮೂಲೆ ಪನ್ನಿ ಎಣ್ಣೆ ಪಾಡಂದೆನೆ ಡ್ರೈ ರೋಸ್ಟ್ ಮಲ್ತುದು ಉಂದೆನ್ ಚಟ್ನಿ ಮಲ್ಪುಗಂದು. ಚಟ್ನಿ ಎಂಚ ಬತ್ತುಂದು ತೋಜಪಾವೆ ಯಾನ್ ನಿಕ್ಲೆ ಎಂಚ ಬತ್ತುಂಡು ಚಟ್ನಿಂದು. ನಮಕ್ ಕಲ್ಲುಡು ಕಡೆಂಡ ಮಸ್ತ್ ಎಡ್ಡೆ ಉಂದು ಟೇಸ್ಟ್ ಚೇಂಜ್ ಇಪ್ಪುಂಡು. ಕಲ್ಲುಡು ಕಡೆಂಡ ಮಿಕ್ಸ್ಡ್ ಅಂಡ ಬೆಚ್ಚಾದ್ ಗ್ರೈಂಡ್ ಆದ್ ಬರ್ಪುಂಡತ ಆತ್ ಟೇಸ್ಟ್ ಆಪುಜಿ. ಬೊಕ ನಿಕ್ಲೆ ಚಟ್ನಿ ಮಲ್ತುದಂದಕ್ಕಲ್ ಸಣ್ಣ ನೀರುಳ್ಳಿ ಮೂರ್ದು ಪಾಡೊಲಿ. ನೀರುಳ್ಳಿ ನೀರುಳ್ಳಿ ಇಷ್ಟ ಇತ್ತುಂಡ ಯಾನ್ ಚಟ್ನಿ ನೀರುಳ್ಳಿ ಮೂರ್ದು ಪಾಡುಜಿ, ಕಡಿಮೆ ಚಟ್ನಿ ಪಾಡುನತೆ.
ತಾದಮ್ಮೆ ನಿನ್ನ ಅವಸ್ಥೆ. ಅಂಚಿತ ಮಸ್ತ್ ಮೋಡತ್ತುಂಡು, ಒಂಜಿ ವೀಡಿಯೋಲ ಕ್ಲೀನ್ ಬರೊಂದಿಜ್ಜಿ. ಇಷ್ಟ ಲೈಕ್ ಮಲ್ಪಲೆ, ಅಂಚ ಸಬ್ಸ್ಕ್ರೈಬ್ ಮಲ್ಪ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ ಎಂಕ್ ಏನೊಂದಿಲ್ಲೆ. ವೀಡಿಯೋ ಓ ಓಲ ಸ್ಕಿಪ್ ಮಲ್ಪೊಚಿ, ಪೂರ ವೀಡಿಯೋಲ ತೂಲೆ. ನಿಕ್ಲೆ ಡೌಟ್ ಇತ್ತುಂಡ ಕೇನ್ಲೆ, ಐಕ್ ಆನ್ಸರ್ ಮಲ್ಪೆ. ಅಂಚನೆ ಒರ್ತಿ ಬೆರಿ ಬೇನೆಗ್ಲ ಮರ್ದ್ ಕೇಂದೆರ್. ನೆಕ್ಸ್ಟ್ ವೀಡಿಯೋ ಯಾನ್ ಬೆರಿ ಬೇನೆಗ್ಲ ಮರ್ದ್ ಪಾಡುವೆನ್. ಮಸ್ತ್ ಎಡ್ಡೆ ಕುಡುತ ಚಟ್ನಿ, ಎನ್ನ ಮಗಕ್ ಮಸ್ತ್ ಇಷ್ಟ ಕುಡುತ ಚಟ್ನಿ ಪಂಡ. ಪುನರ ಪುಳಿತ ತಪ್ಪು ಪಂಡ ಬೊಕ್ಕಲ ಟೇಸ್ಟ್ ಜಾಸ್ತಿ ಚಟ್ನಿಗ್. ಪುನ್ಕೆದ ಪುಲಿ ಪುನರಪ್ಪು ಪಂಡ ಚಟ್ನಿ, ಒವ್ವೇ ಚಟ್ನಿಗ್ ಪುನರಪ್ಪು ಪಾಡ್ನಿ ಅಂತ ಟೇಸ್ಟ್ ಈ ಪುನ್ಕೆ ಪಲಿ ಪಾಡ್ನಿ ಟೇಸ್ಟ್ಲ ವ್ಯತ್ಯಾಸ ಇಪ್ಪುಂಡು. ನಮಕ್ ಒಂದು ಪ್ರೀತನ್ನ ಕಡೆಪಿಗಲ್ಲು ಕಡೆದು ಚಟ್ನಿ ಮಲ್ಪುನ ಮಸ್ತ್ ಎಡ್ಡೆ, ಮಸ್ತ್ ಆರೋಗ್ಯಕರ ಇನಿ ಕುಡುತ ಚಟ್ನಿ ಎಂಚ ಮಲ್ಪುನು ತೋಜಪ್ಪೆ. ಚಟ್ನಿ ಆದಕ್ಕ ತಿಕ್ಕುವೆ, ಎಂಚ ಬತ್ತಂತ ತೋಜಪ್ಪವೆ. ಎನ್ನ ಚಟ್ನಿ ರೆಡಿ ಆಂಡತ್ತೆ, ಒಣಸ್ ಮಲ್ಪೊಡು. ಇಲ್ಲಿ ಗ್ರೈಂಡ್ ಮಲ್ತ್ ಆಫ್ ಮಲ್ತ್, ಗ್ರೈಂಡ್ ಮಲ್ತ್ ಆಫ್ ಮಲ್ತಾರ ಇಂಚ ಬರ್ಪುಂಡು. ಕಡೆಯಿನ ನಮ್ಮ ಕಡೆಪಿ ಕಲ್ತ ಕಡೆಯಿನ ಎಂಚ ಇಪ್ಪುಂಡು ಅಂಚನೆ ಇಪ್ಪುಂಡು. ಒಂತೆ ನೀರು ಪಾಡ್ದು ಗ್ರೈಂಡ್ ಮಲ್ತು ನೋಡು, ಇಂಜಿಂಡ ಮಸ್ತ್ ಎಡ್ಡೆ. ಎಂಚ ಇಷ್ಟ ಆಂಡ ಏನ್ ಮಲ್ದಿನ ಚಟ್ನಿ ನೆಕ್ ನೀರುಳ್ಳಿ ಸಣ್ಣ ಕಟ್ ಮಲ್ತ್ ಪಾಡೊಲಿ. ಇಂಚ ಬಯ್ಯಾಗ ಬೇತೆ ಕಚ್ ಮಲ್ಪುಂಡು ಮಧ್ಯಾಹ್ನ ಎಂಕ್ಲ ಬಾಲೆಗ್ ರಡ್ಡ್ ಜನಕ್ಕೆ ಮಾತ್ರ ಅಂಚ ಒಂತೆ ಮಲ್ತೇನು. ಶೋಕು ಬೈದುಂಡು ಉಂಡು. ಡ್ರೆಸ್ ನುಂಗರೆಗ್ ಏನೊಂದು ಜೀವರ ಕೊಣದು ಬೊಲ್ಕಿರಿ ಕಾಯಿನಾಗ ಪಿದೆ ಜಕ್ಕೊಂಡು ಕೊಣದು ಬಾಣ್ಣು ಕುಡ ವಾಪಸ್ ತಿರ್ತು ಕೊನತ್ ಬಾಣ್ಣು ಒಂದೇ ಬೇಲೆ ಆಪುಂಡು. ತುಲೆ ಬರ್ಸ ಬರೊಂದುಂಡು, ದಾದ ಬರ್ಸ ಅಂದೆ ಗೊತ್ತಾಪುಜಿ.